ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಜೊತೆ
Professor Suttur S Malini.
ಇದ್ದಾರೆ. ಅಧ್ಯಕ್ಷರು, ಜೆನೆಟಿಕ್ ಮತ್ತು ಜೆನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಬನ್ನಿ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಇವತ್ತಿನ ಸಂಚಿಕೆಯಲ್ಲಿ ನಾವೀಗ ಪೀರಿಯಡ್ಸ್ ಅಂತ ಹೇಳ್ತೇವೆ, ಋತುಮತಿ ಆಗೋದು, ಇದ್ರ ಬಗ್ಗೆ ಮಾತಾಡೋಣ ಮ್ಯಾಮ್ ನಾವು.
ಹ್ಮ್.
ಸೊ ಈಗ ಮೊದಲೆಲ್ಲ ಹೇಗಿತ್ತು ಅಂದ್ರೆ, ಒಂದು ಇಪ್ಪತ್ತು ವರ್ಷದ ಹಿಂದೆ ಒಂದು ಹೆಣ್ಮಕ್ಳು ಸಾಧಾರಣ ಒಂದು ಹದಿನಾರು ವರ್ಷಕ್ಕೆ ಋತುಮತಿ ಆಗ್ತಾ ಇದ್ರು.
ಹೌದು.
ಆದ್ರೆ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಹತ್ತನೇ ವರ್ಷದಿಂದನೇ ಋತುಮತಿ ಆಗ್ಲಿಕ್ಕೆ ಶುರುವಾಗಿದೆ.
ಹೌದು. ಹ್ಮ್.
ಸೊ ಇದು ಒಳ್ಳೆ ಬೆಳವಣಿಗೆನ ಹೇಗೆ ಅಂತ?
ಪ್ರಕೃತಿಲಿ ಒಂದು ನಿಯಮ ಇದೆ.
ಹ್ಮ್.
ಹೆಣ್ಣು ಯಾವಾಗ ದೈಹಿಕವಾಗಿ ಮಾನಸಿಕವಾಗಿ ಒಂದು ತಾಯಿಯಾಗಕ್ಕೆ ಅರ್ಹತೆಯನ್ನು ಪಡೆದಿರ್ತಾಳೆ ಅಂಥ ಸಂದರ್ಭದಲ್ಲಿ ಆಕೆಗೆ ಅಂಡಾಣುಗಳ ಬಿಡುಗಡೆ ಆಗುತ್ತೆ.
ಓಕೆ.
ಅದನ್ನೇ ನಾವು ಋತುಮತಿ ಅಂತ ಅನ್ನೋದು.
ಹ್ಮ್.
ಫಸ್ಟ್ ಟೈಮು ಒಂದು ಹೆಣ್ಣು ಮಗುವಿಗೆ ಅಂಡಾಣು ಬಿಡುಗಡೆ ಆಗುತ್ತಲ್ಲ, ಬಿಡುಗಡೆ ಆಗುತ್ತೆ, ಅದು ಫರ್ಟಿಲೈಸ್ ಆಗಲ್ಲ, ಅದನ್ನು ಮೆನ್ಸ್ಟ್ರಲ್ ಬ್ಲೀಡ್ ಅಂತ ಕರಿತೀವಿ.
ಹ್ಮ್. ಓಕೆ.
ಮೊದಲು ಅದು ಒಂದು ಹದಿನಾಲ್ಕು ಹದಿನಾರು ವರ್ಷ ಅಂತ ಒಂದು ಆನ್ ಆವರೇಜ್ ನಾವು ತಗೊಂಡ್ರೆ ಅಂಥ ಸಂದರ್ಭದಲ್ಲಿ ಆಗ್ತಿತ್ತು.
ಹ್ಮ್.
ಕಾರಣ ಏನಂತಂದರೆ ಅವಾಗ ಸಾಮಾನ್ಯವಾಗಿ ನಮ್ಮ ಭಾರತ ಅಂತಾನೆ ನಾವು ನೋಡೋದಾದರೂ ಮಕ್ಕಳುಗಳು ಜಾಸ್ತಿ ಇರ್ತಿದ್ರು ಮನೇಲಿ.
ಹ್ಮ್.
ಈಗ ಸಿಂಗಲ್ ಇದು, ಮೊದಲೆಲ್ಲ ಒಂದು ನಾಲ್ಕು ಜನ ಮಕ್ಕಳು ಅಂತಂದರೆ ಒಂದು ಮೂರು ಜನ ಹೆಣ್ಮಕ್ಳು ಅಥವಾ ಇಬ್ಬರು ಹೆಣ್ಮಕ್ಳು ಗಂಡು ಮಕ್ಕಳು, ಈ ಥರ ತುಂಬ ಮನೇಲಿ ಮೆಂಬರ್ಸ್ಗಳು ಜಾಸ್ತಿ ಇರ್ತಿದ್ರು.
ಹ್ಮ್. ಓಕೆ.
ಅಂಥ ಸಂದರ್ಭದಲ್ಲಿ ಏನಾಗೋದು ಅಂದರೆ ಮಕ್ಕಳಿಗೆ ಸಫಿಷಿಯೆಂಟ್ ಫುಡ್ ಸಿಗ್ತಾ ಇರಲಿಲ್ಲ. ಅಂದರೆ ತುಂಬ ಹೈಲಿ ನ್ಯೂಟ್ರಿಟಿವ್ ಫುಡ್ ಅನ್ನೋದೇನಿಲ್ಲ, ಪರವಾಗಿಲ್ಲ, ಹೊಟ್ಟೆ ತುಂಬ ಚೆನ್ನಾಗಿ ಇರೋರು, ಆದರೆ ತುಂಬ ಜಾಸ್ತಿ ಅಂತ ಏನೂ ಇರ್ತಾ ಇರಲಿಲ್ಲ ಒಂದು.
ಹ್ಮ್. ಹ್ಮ್.
ಮತ್ತು ಅತ್ಯಂತ ಪೌಷ್ಟಿಕದಾಯಕ ಆಹಾರ ಅನ್ನೋದು ಮೊದಲೆಲ್ಲ ಸಿಗ್ತಾ ಇರಲಿಲ್ಲ. ಇವಾಗ ನೋಡಿ, ಯಾವ ಮಕ್ಕಳು ನೋಡಿದ್ರು ಗೋಡಂಬಿ ದ್ರಾಕ್ಷಿ ಅಂತ ತಿನ್ನುತ್ತೆ.
ಹ್ಮ್.
ಮೊದಲು ಗೋಡಂಬಿ ದ್ರಾಕ್ಷಿ ಬಾದಾಮಿ ಅಂತಂದರೆ ತುಂಬ ಶ್ರೀಮಂತರು ಯಾರೋ ತಿನ್ನೋದು ಅನ್ನೋದು ಥರ ಇದು ಅಂತ ಒಂದು ಕಾನ್ಸೆಪ್ಟ್ ಅದು.
ಹೌದು. ಹ್ಮ್. ಹ್ಮ್.
ಅವ್ರು ಮಾತ್ರ ಅದನ್ನ ತಿನ್ನೋದು, ಜನಸಾಮಾನ್ಯರು ಕಡಲೆಕಾಯಿ ಬೀಜ, ಬಾದಾಮಿ ಬದಲು ಕಡಲೆಕಾಯಿ ಬೀಜ ಅನ್ನೋ ಥರ ಪರಿಸ್ಥಿತಿ ಇತ್ತು.
ಹ್ಮ್. ಹ್ಮ್. ಹಾ. ಹ್ಮ್.
ಸೊ ಏನಂದರೆ ಪೌಷ್ಟಿಕದಾಯಕ ಆಹಾರ ಸ್ವಲ್ಪ ಕಮ್ಮಿ, ಮತ್ತು ಸಿಕ್ಕ ಆಹಾರದ ಕ್ವಾಂಟಿಟಿನೂ ಕಮ್ಮಿ ಇರೋದು. ಇಂಥ ಸಂದರ್ಭದಲ್ಲಿ ಏನಾಗೋದು ಅಂದರೆ ದೇಹದಲ್ಲಿ ಫ್ಯಾಟ್ ಡೆಪಾಸಿಷನು ಕಮ್ಮಿ ಇರೋದು.
ಓಕೆ.
ಯಾವಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಸೆಲ್ಸ್ ಡೆಪಾಸಿಟ್ ಆಗ್ತಾ ಹೋಗುತ್ತೆ, ಎಡಿಪೋಕೈನ್ಸ್ಗಳು, ಎಡಿಪೋ ಟಿಶ್ಯೂ ಜಾಸ್ತಿ ಆಗುತ್ತೆ, ಆವಾಗ ಅದು ಈ ಸ್ಟೀರಾಯ್ಡ್ ನಮ್ಮ ದೇಹದಲ್ಲಿ ಇರುವಂಥ ಮೇಲ್ ಆಗ್ಬೋದು ಫಿಮೇಲ್ ಆಗ್ಬೋದು, ನಮ್ಮ ಸೆಕ್ಸ್ ಹಾರ್ಮೋನ್ಸ್ ಅಂತ ಕರಿತೀವಿ, ಎಸ್ಟ್ರೋಜನ್, ಇವುಗಳನ್ನು ಜಾಸ್ತಿ ಬಿಡುಗಡೆ ಮಾಡೋಕ್ಕೆ ಶುರು ಮಾಡುತ್ತೆ. ಯಾವಾಗ ಈ ಎಸ್ಟ್ರೋಜನ್ ಬಿಡುಗಡೆ ಆಗುತ್ತೆ, ಇದು ಒಂದು ಸಿಗ್ನಲ್ ಜಾಸ್ತಿ ಆದಂತೆ ಅದರ ಪ್ರಮಾಣ, ಇದು ಹದಿಹರೆಯದಲ್ಲಿ ಆಗಂಥದ್ದು. ಎಸ್ಟ್ರೋಜನ್ ಪು ಹುಡುಗರಲ್ಲಿ ಟೆಸ್ಟೋಸ್ಟಿರಾನ್ ಜಾಸ್ತಿ ಆಗುತ್ತೆ, ಹೆಣ್ಣು ಮಕ್ಕಳಲ್ಲಿ ಎಸ್ಟ್ರೋಜನ್ ಲೆವೆಲು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಬೇರೆ ಸೆಕ್ಸ್ ಹಾರ್ಮೋನ್ಸ್ಗಳು ಇದೆ ಅದರಲ್ಲಿ. ಅದು ಬಿಡುಗಡೆ ಆದಾಗ ಏನಾಗುತ್ತೆ ಅಂದರೆ ಅಂಡಾಶಯದಿಂದ ಅಂಡಾಣುಗಳು ಬಿಡುಗಡೆಯಾಗಕ್ಕೆ ಆರಂಭ ಆಗುತ್ತೆ. ಇದು ಮೊದ್ ಇದು ಒಂದು ನ್ಯಾಚುರಲ್ ಪ್ರಾಸೆಸ್.
ದೇಹಕ್ಕೆ ಒಂದು ಸಿಗ್ನಲ್ ಬೇಕು, ಅದು ತುಂಬ ಕೊಬ್ಬಿನಿಂದ ಕೂಡಿದ ಆಹಾರ ಸೇವನೆ ಹೆಚ್ಚಾದಂತೆ ಇದು ಈ ಪ್ರಾಸೆಸ್ಸು ಬೇಗ ಪ್ರಿಪೋನ್ ಆಗ್ತಾ ಬರುತ್ತೆ. ಇತ್ತೀಚಿನ ದಿನದಲ್ಲಿ ಏನಕ್ಕೆ ಸಣ್ಣ ಮಕ್ಕಳುಗಳು, ಅದು ಒಂದು ಎಂಟು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ಕೆಲವು ಸಲ ಆಶ್ಚರ್ಯ ಆಗುತ್ತೆ, ಇದು ಹೇಗೆ ಸಾಧ್ಯ ಅಂತ ನಾವು ಯೋಚನೆ ಮಾಡ್ತೀವಿ. ಋತುಮತಿಯರಾಗಿದ್ದಾರೆ ಅಂತಂದರೆ ಆ ಸಣ್ಣ ಮಕ್ಕಳಿಗೆ ಅದನ್ನು ಮ್ಯಾನೇಜ್ ಮಾಡೋದು ಕಷ್ಟ.
ಹ್ಮ್
ಏಕೆಂದರೆ ಅವ್ರಿಗೆ ಒಂದು ಏನು ಐಡಿಯಾನೇ ಇರೋದಿಲ್ಲ, ತುಂಬ ಇಮ್ಮೆಚ್ಯೂರ್ಡ್ ಮೈಂಡ್ ಇರುತ್ತೆ. ಯಾವ ಥರ ಇರಬೇಕು, ಹೈಜೀನು ಎಲ್ಲದಕ್ಕಿಂತ ಮುಖ್ಯ, ಹೈಜೀನು ತುಂಬ ಮುಖ್ಯ. ಅದ್ರ ಜೊತೆಗೆ ಆ ಥರ ಸಂದರ್ಭದಲ್ಲಿ ತುಂಬ ಮಕ್ಕಳು ಅನಿಮಿಕ್ ಇರ್ತಾರೆ ಇವಾಗ.
ಹ್ಮ್
ಸರಿಯಾಗಿ ಅಂದರೆ ಹಿಮೋಗ್ಲೋಬಿನ್ ಕಂಟೆಂಟ್ ಬೇರೆದೆಲ್ಲ ತಿಂತಾರೆ ಜಂಕ್ ಆಹಾರ, ಆದರೆ ಒಂದು ನ್ಯೂಟ್ರಿಟಿವ್ ಅಂತ ಹಿಮೋಗ್ಲೋಬಿನ್ ರಿಚ್ ಇರೋ ಅಂಥದ್ದು, ಐರನ್ ರಿಚ್ ಇರೋ ಅಂಥದ್ದು, ಹಿಮೋಗ್ಲೋಬಿನ್ ಅಂದರೆ ಐರನ್ ರಿಚ್, ಅದನ್ನು ತುಂಬ ಕಮ್ಮಿ ಸೇವನೆ ಮಾಡೋದ್ರಿಂದ ಆ ಮಕ್ಕಳಿಗೆ ಅದನ್ನು ತಡ್ಕೊಳಕ್ಕೂ ಆಗಲ್ಲ.
ಹ್ಮ್
ಮತ್ತು ಮಸಲ್ ಕ್ರ್ಯಾಂಪ್ಸ್ಗಳಾಗ್ಬೋದು, ಈ ಥರದ್ದೆಲ್ಲ ಬರೋದ್ರಿಂದ ಒಂದು ಅವರು ವಿದ್ಯಾಭ್ಯಾಸದ ಕಡೆಗೆ ಕಷ್ಟ ಆಗುತ್ತೆ. ಇನ್ನೊಂದು ಅವರು ಯಾವುದೋ ಒಂದು ಪಠ್ಯೇತರ ಚಟುವಟಿಕೆ, ಒಂದು ಕ್ರೀಡೆ ಆಗ್ಬೋದು, ಬೇರೆ ಸಾಂಸ್ಕೃತಿಕ ಕಾರ್ಯ ಈ ಥರದ್ದು ಮಾಡೋಕ್ಕಾಗಲ್ಲ. ಮತ್ತು ಒಂದು ಸಲ ಅಂಡಾಣು ಬಿಡುಗಡೆ ಆದಂಗೆ ಆಕೆ ತಾಯಿಯಾಗುವ ಸಾಧ್ಯತೆ ಜಾಸ್ತಿ. ಹಾಗಾಗಿ ಅಂಥ ಸಣ್ಣ ಮಕ್ಕಳಿಗೆ ಇನ್ನೂ ಆ ಲೈಂಗಿಕ ಆರೋಗ್ಯದ ಬಗ್ಗೆ ಒಂದು ತಿಳುವಳಿಕೆನೇ ಇಲ್ಲ. ಅಂಥ ಸಂದರ್ಭದಲ್ಲಿ ಆಕೆ ಋತುಮತಿಯಾದಾಗ ತಂದೆ ತಾಯಿಗಳಿಗೆ ನಿಜವಾಗ್ಲೂ ಕಷ್ಟ, ಮಗುವಿಗೂ ಕಷ್ಟ ಅದನ್ನು ನಿಭಾಯಿಸೋದು.
ಹ್ಮ್
ಆದರೂ ಸಹ ಇದು ಏನಕ್ಕೆ ಆಗ್ತಾ ಇದೆ ಅಂತಂದರೆ ಇತ್ತೀಚಿನ ದಿನದಲ್ಲಿ ಮಾಂಸಾಹಾರ ಸೇವನೆ ಜಾಸ್ತಿ ಆಗ್ತಾ ಇದೆ.
ಓಕೆ.
ಒಂದು ಅತ್ಯಂತ ಪೌಷ್ಟಿಕದಾಯಕ ಆಹಾರ, ಅದು ತುಂಬ ಜಾಸ್ತಿ ಕ್ಯಾಲೋರಿ ಇರೋವಂಥದ್ದು. ಪೌಷ್ಟಿಕತೆ ಅಂದರೆ ನಮಗೆ ವೈಟಮಿನ್, ಟ್ರೇಸ್ ಎಲಿಮೆಂಟ್, ಮಿನರಲ್ಸ್ ಇವೆಲ್ಲ ಬೇಕು ನಿಜ, ಆದರೆ ಕ್ಯಾಲೋರಿ ಜಾಸ್ತಿ. ಜಂಕ್ ಆಹಾರ ಸೇವನೆ, ಹೊರಗಡೆ ಬೇಕ್ರಿ ಐಟಮ್ಗಳು ತಿನ್ನೋದು, ಸಾಫ್ಟ್ ಡ್ರಿಂಕ್ಸು, ಮತ್ತು ನಾನ್ ವೆಜಿಟೇರಿಯನ್ ಫುಡ್ಡು, ಆಮೇಲೆ ಆಹಾರದಲ್ಲಿ ಹೆಚ್ಚಾಗಿ ಪೆಸ್ಟಿಸೈಡ್ಗಳಿರುತ್ತೆ.
ಹ್ಮ್
ನಾವು ಎಲ್ಲೇ ಹೋಗಲಿ ಆರ್ಗ್ಯಾನಿಕ್ ಅನ್ನೋದು ಎಷ್ಟು ಜನ ತಗೊಳಕ್ಕಾಗುತ್ತೆ, ತುಂಬ ಅದು ಜಾಸ್ತಿ ಅಲ್ವ, ಅದು ತುಂಬ ಎಕ್ಸ್ಪೆನ್ಸಿವ್ ಅದು.
ಹೌದು. ಹ್ಮ್
ಹಾಗಾಗಿ ತುಂಬ ಈಗ ಏನು ಮಾಡ್ತಾರೆ, ನಾನು ಯಾವಾಗಲೂ ಅದನ್ನೇ ಯೋಚನೆ ಮಾಡ್ತೀನಿ, ರೈತನಿಗೆ ನಾವು ಇಡೀ ಸಮಾಜ ಅವನ್ನ ನೆಗ್ಲೆಕ್ಟ್ ಮಾಡುತ್ತೆ, ಒಂಥರ ವಿಷ ಕೊಟ್ಟಂಗೆ ಅವನು ವಾಪಸ್ ವಿಷ ನಮಗೆ ಕೊಡ್ತಾನೆ.
ಹ್ಮ್ ಹ್ಮ್
ಪೆಸ್ಟಿಸೈಡ್, ಇನ್ಸೆಕ್ಟಿಸೈಡ್, ಫರ್ಟಿಲೈಸರ್ಗಳು ಎಲ್ಲ ಹಾಕ್ತಾನಲ್ಲ, ಅದನ್ನ ನಾವು ತಿಂತೀವಿ.
ಹ್ಮ್
ಸೊ ಇದು ನೇಚರಲ್ಲಿ ಹೆಂಗೆ ಅಂತಂದರೆ, ನಾನು ನಿನಗೇನು ಕೊಡ್ತೀನಿ, ನೀನು ನನಗದು ಕೊಡ್ತೀಯ ಅಷ್ಟೇ, ಗೊತ್ತಿರಲ್ಲ ಅಷ್ಟೇ ಇಬ್ರಿಗೂ ಇಬ್ರಿಗೂ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್
ಆದರೆ ನಾನೇನು ಒಳ್ಳೇದು ಕೊಡ್ತೀನಿ, ನೀನು ನನಗೆ ಒಳ್ಳೇದು ಕೊಡ್ತೀಯ, ನಾನು ಕೆಟ್ಟದ್ದು ಕೊಡ್ತೀನಿ, ವಾಪಸ್ ಕೆಟ್ಟದ್ದು ಬರುತ್ತೆ ಅಷ್ಟೇ.
ಹ್ಮ್
ಅದು ಪ್ರಕೃತಿಯ ಒಂದು ನಿಯಮ ಅಂತ ಹೇಳ್ಬೋದು. ಏನಾಗ್ತಿದೆ, ಇದನ್ನೆಲ್ಲ ಹೆಚ್ಚಾಗಿ ಬಳಸೋದ್ರಿಂದ ನಮ್ಮ ಸೇವಿಸುವ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕೆಮಿಕಲ್ಸ್ಗಳು ಜಾಸ್ತಿ ಆಗ್ತಿದೆ, ಝೀನೋ ಎಸ್ಟ್ರೋಜನ್ಗಳು ಇವೆಲ್ಲ.
ಹ್ಮ್ ಹ್ಮ್
ಇದರ ಜೊತೆಗೆ ನಾನ್ ವೆಜ್ ಫುಡ್ ಅಥವಾ ನಾವು ಮಾಂಸಾಹಾರ ಸೇವನೆ ತುಂಬ ಜಾಸ್ತಿ ಆಗ್ತಿದೆ. ಅದರಲ್ಲಿ ಹೆಚ್ಚಾಗಿ ಈ ಒಂದು ಕೋಳಿ ಆಗಿರ್ಬೋದು, ಅದನ್ನು ಒಂದು ಸಾಕಾಣಿಕೆ ಮಾಡ್ತಾರಲ್ಲ, ಅಲ್ಲಿ ಅದಕ್ಕೆ ಆ್ಯಂಟಿಬಯೋಟಿಕ್ಸ್ಗಳು ತುಂಬ ಕೊಡ್ತಾರೆ ಕಾಯಿಲೆ ಬರದೇ ಇದ್ದಾಗೆ.
ಹ್ಮ್
ಅದಕ್ಕಿಂತ ಮುಖ್ಯವಾಗಿ ತುಂಬ ಶಾರ್ಟ್ ಪೀರಿಯಡಲ್ಲಿ ಆ ಕೋಳಿ ಚೆನ್ನಾಗಿ ಗ್ರೋತ್ ಆಗಬೇಕು ಅಂತ ಗ್ರೋತ್ ಹಾರ್ಮೋನ್ಗಳು ಕೊಡ್ತಾರೆ.
ಹ್ಮ್
ಈ ಗ್ರೋತ್ ಹಾರ್ಮೋನ್ಸ್ ಯಾವಾಗ ಕೊಡುತ್ತೆ, ಕೋಳಿ ತುಂಬ ವಿತಿನ್ ಶಾರ್ಟ್, ಅದು ಅದು ಏನೋ ಒಂದು ಏಜ್ ಇರುತ್ತೆ, ಅದೊಂದು ಎರಡು ತಿಂಗಳು ಅಂತ, ಇವರು ಒಂದು ತಿಂಗಳಿಗೆ ಅದನ್ನು ದಪ್ಪ ಮಾಡಿಬಿಡ್ತಾರೆ.
ಹೌದು.
ಹಾಗಾಗಿ ಅದನ್ನು ನಾವು ಅದ್ರ ಏನಾಗುತ್ತೆ ಅಂದರೆ ಈ ಹಾರ್ಮೋನ್ಸ್ ಎಲ್ಲ ಆ ಟಿಶ್ಯೂಗಳಲ್ಲಿ ಡೆಪಾಸಿಟ್ ಆಗಿರುತ್ತೆ ಮಾಂಸದಲ್ಲಿ.
ಹ್ಮ್
ಅದನ್ನು ನೇರವಾಗಿ ನಾವು ತಂದು ಅದನ್ನು ಸೇವನೆ ಮಾಡ್ತೀವಿ. ಸೊ ಗ್ರೋತ್ ಹಾರ್ಮೋನು ದೇಹಕ್ಕೆ ಹೋಯ್ತು ಹೊರಗಡೆಯಿಂದ.
ಹ್ಮ್.
ಬಾಡಿಲಿ ಗ್ರೋತ್ ಹಾರ್ಮೋನು ನಮಗೆ ಎಷ್ಟು ಬೇಕೋ ಅಷ್ಟು ಬಿಡುಗಡೆ ಆಗ್ತಾ ಇದೆ, ಪಿಟ್ಯುಟರಿ ಗ್ರಂಥಿಯಿಂದ ಬಿಡುಗಡೆ ಆಗೋಂಥದ್ದು.
ಹ್ಮ್.
ಆದರೆ ಈ ಹೊರಗಡೆಯಿಂದ ಸಪ್ಲಿಮೆಂಟ್ ಆಯ್ತಲ್ಲ ನಮಗೆ, ಸೊ ಗ್ರೋತ್ ಹಾರ್ಮೋನ್ ಜಾಸ್ತಿ ಆದಂಗೆ ಈ ನಮ್ಮ ಬೆಳವಣಿಗೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಬೆಳವಣಿಗೆ ಯಾವಾಗ ಜಾಸ್ತಿ ಆಗುತ್ತೆ, ಅದು ಒಂದು ಸಿಗ್ನಲ್ ಅದು ನಮ್ಮ ಹಾರ್ಮೋನ್ಸ್ಗಳಿಗೆ, ಸ್ಟೀರಾಯ್ಡ್ಸ್ಗಳು, ನಮ್ಮ ಸೆಕ್ಸ್ ಹಾರ್ಮೋನ್ಸ್ಗಳು ಏನಿದೆ ಅವಕ್ಕೆಲ್ಲ ಒಂದು ಸಿಗ್ನಲ್ ಏನು ಅಂತಂದರೆ, ನಿನ್ನ ದೇಹ ರೆಡಿಯಾಗಿದೆ, ಸೊ ನೀನು ಇವಾಗ ಒಂದು ತಾಯಿಯಾಗಲು ನೀನು ಸಿದ್ಧ ಆಗಿದ್ಯಾ ಅನ್ನೋ ಥರ ಸಿಗ್ನಲ್ಲು.
ಹ್ಮ್.
ಅದು ಸಣ್ಣ ಮಕ್ಕಳು ಆದರೆ ಏನು ಮಾಡೋಕ್ಕಾಗಿಲ್ಲ, ಆ ಸಿಗ್ನಲ್ ಬಂದ್ಬಿಡುತ್ತೆ.
ಓಕೆ. ಹ್ಮ್. ಹ್ಮ್.
Because ಅವ್ರ ಬಾಡಿ ಆ ಥರ ಫ್ಯಾಟ್ ಡೆಪಾಸಿಷನ್ನು ಇದೆಲ್ಲ ಜಾಸ್ತಿ ಇರೋದ್ರಿಂದ. ಸೊ ಹಾಗಾಗಿ ಏನಾಗುತ್ತೆ, ಅಂಥ ಮಕ್ಕಳು ಬೇಗ ಋತುಮತಿಯರಾಗೋದು, ಮತ್ತು ಅದನ್ನು ಮ್ಯಾನೇಜ್ ಮಾಡೋಕ್ಕೆ ಬರದೇ ಇರೋದು, ಹೈಜೀನು ಗೊತ್ತಿರಲ್ಲ ಅವಕ್ಕೆ.
ಹ್ಮ್.
ಆ ಮಕ್ಕಳಿಗೆ ನಿಮ್ಗೆ ಗೊತ್ತಿರ್ಬೋದು, ನೀವು ಈ ಲೇಡೀಸ್ ಹಾಸ್ಟೆಲ್ ಅಲ್ಲಿ ಇಲ್ಲಿ ಕೇಳಿದಾಗ ಕಂಪ್ಲೇಂಟ್ ಅದು, ಅವ್ರು ಹೆಂಗೆ ಡಿಸ್ಪೋಸ್ ಮಾಡಬೇಕು ಅದು ಪ್ಯಾ ನ್ಯಾಪ್ಕಿನ್ಸ್ ಅನ್ನೋದನ್ನೇ ಗೊತ್ತಿರಲ್ಲ ಅವ್ರಿಗೆ.
ಹ್ಮ್. ಹೌದು. ಹ್ಮ್.
ಎಲ್ಲ ತೆಗೆದು ಕಮೋಡಲ್ಲಿ ಹಾಕೋದು, ಅದು ಬ್ಲಾ ಅಂದರೆ ಮಕ್ಕಳಿಗೆ ಅದ್ರ ಬಗ್ಗೆ ಒಂದು ತಿಳುವಳಿಕೆನೇ ಇರೋದಿಲ್ಲ. ಹಾಗಾಗಿ ಇಂಥದ್ದೆಲ್ಲ ಸಮಸ್ಯೆಗಳು ಆರಂಭ ಆಗ್ತಿರೋದು ನಮ್ಮ ಆಹಾರ, ನಮ್ಮ ಜೀವನ ಶೈಲಿ, ನಮ್ಮ ಹವ್ಯಾಸ. ಮತ್ತು ಮಕ್ಕಳು ನೋಡಿ, ಮೊದಲೆಲ್ಲ ಮಕ್ಕಳು ಆಟ ಆಡ್ತಾಯಿದ್ರು.
ಹ್ಮ್.
ಅವ್ರು ಎಷ್ಟೇ ಫ್ಯಾಟ್ದು ಏನೋ ತಿಂದರು ಅದು ಚೆನ್ನಾಗಿ ಆಟ ಆಡಿ ಅದನ್ನು ಕರಗಿಸೋರು.
ಕರಗಿಸ್ಕೊ.
ಈಗ ಮಕ್ಕಳು ಕೂತಿದ್ದ ಜಾಗದಲ್ಲಿ ಅವ್ರಿಗೆ ಎಲ್ಲ ನೀವೇ ತೆಗೆದು ಕೊಡಬೇಕು.
ಹ್ಮ್.
ಅವರು ನಿಮ್ಗೆ ಆರ್ಡ್ರ್ ಮಾಡ್ತಾರೆ, ಅದು ನಾನು ಕೂತಿದ್ದೀನಿ ತಂದು ಕೊಡು ಅಂತ. ಅವ್ರು ಏನು ನೋಡ್ತಿರ್ತಾರೆ, ಟಿ ವಿ ನೋಡ್ತಾ ಕೂತಿರ್ತಾರೆ, ರಿಮೋಟ್ ಎದ್ದೇಳೋದೇ ಇಲ್ಲ, ಅಂದರೆ ಸೆಡೆಂಟ್ರಿ, ಕೂತಲ್ಲೇ ಕೂತಿರ್ತಾರೆ, ವಿಡಿಯೋ ಗೇಮ್ ಆಡ್ಕೊಂಡು ಆಡ್ತಿರ್ತಾರೆ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ತ್ರೀ ಅವರ್ಸ್ ಫೋರ್ ಅವರ್ಸ್ ಅಂದರೆ ನಿಮಗೆ ಎನರ್ಜಿ ಎಲ್ಲಿ ಖರ್ಚಾಗುತ್ತೆ?
ಹ್ಮ್. ಹ್ಮ್. ಹೌದು.
ಏನೂ ಇಲ್ಲ. ಹಾಗಾಗಿ ಇತ್ತೀಚೆಗೆ ಇದೆಲ್ಲ ಕಾರಣಗಳು ಏನು ಅಂತಂದರೆ ಇದೆಲ್ಲ ವೇರಿಯೇಷನ್ನು, ಇದ್ರ ಜೊತೆ ಕ್ಯಾನ್ಸರ್ಗಳು ಜಾಸ್ತಿ ಆಗ್ತಿದೆ ಈ ಥರ.
ಹ್ಮ್ ಹ್ಮ್.
ಅಂದರೆ ಕ್ಯಾನ್ಸರ್ ಬೇಗ ಬರೋದಕ್ಕೆ this is one of the reason.
Okay.
Early menstruation, late menopause ಅಂತ ಒಂದು ಹೇಳ್ತಾರೆ.
ಹ್ಮ್.
ಅರ್ಲಿ ಮೆನಿಸ್ಟ್ರೇಷನ್, ಲೇಟ್ ಮೆನೋಪಾಸ್, ತುಂಬ ಮೆನೋಪಾಸ್ ಫಿಫ್ಟಿ ಇಯರ್ಸ್ಗಾಗಬೇಕಾಗಿರೋದು ಜಾಸ್ತಿ ದಿನ ಆಗೋದು ಆಗುತ್ತೆ.
ಓಕೆ. ಹ್ಮ್.
ಅರ್ಲಿ ಮೆನಿಸ್ಟ್ರೇಷನ್, ತುಂಬ ಮೆನಿಸ್ಟ್ರೇಷನು ಬೇಗ ಶುರು ಆಗೋದು.
ಹ್ಮ್.
ಇದೆಲ್ಲ ಆಗೋದ್ರಿಂದ ಎಸ್ಟ್ರೋಜನ್ನಿಂದ ನಮಗೆ ಪ್ರೊಟೆಕ್ಷನ್ ಸಿಕ್ಕಲ್ಲ, ತುಂಬ ಲಾಂಗ್ ಡ್ಯೂರೇಷನು ಎಸ್ಟ್ರೋಜನ್ಗೆ ಎಕ್ಸ್ಪೋಜರ್ ಆಗಿಬಿಡುತ್ತೆ. ಯಾವಾಗ ಎಸ್ಟ್ರೋಜನ್ಗೆ ತುಂಬ ಒಬ್ಬ ಒಂದು ಹೆಣ್ಣು ತುಂಬ ದೀರ್ಘಾವಧಿಯಲ್ಲಿ ಎಕ್ಸ್ಪೋಜರ್ ಸಿಕ್ಕುತ್ತೆ, ಅಂದರೆ ದೇಹದಲ್ಲಿ ಬಿಡುಗಡೆ ಆಗುತ್ತೆ, ಅಂಥ ಹೆಣ್ಣು ಮಕ್ಕಳಿಗೆ ಮುಂದಿನ ದಿನದಲ್ಲಿ ಈ ಈಗ ನಾವು ಏನು ಹೇಳ್ತಿದ್ದೀವಿ, ಬೇಗ ಋತುಮತಿಯರಾಗ್ತಾರಲ್ಲ ಹೆಣ್ಣು ಮಕ್ಕಳು, ಅವರಿಗೆ ಮುಂದಿನ ದಿನದಲ್ಲಿ ಯೂಟ್ರೈನ್ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರ್ ಇಂಥದ್ದು ಬರುವ ಸಾಧ್ಯತೆ ಜಾಸ್ತಿ ಇದೆ.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಬೇಕು. ಮತ್ತು ಆದಷ್ಟು ನಾನ್ ವೆಜಿಟೇರಿಯನ್ ಫುಡ್ಡನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮತ್ತು ಅತಿಯಾಗಿ ಕೊಬ್ಬಿನಿಂದ ಕೂಡಿದ ಆಹಾರಗಳು, ಈ ನಾವು ಸಾಮಾನ್ಯ ಮ್ಯಾಕ್ಡೊನಾಲ್ಡ್ ಅಂತೆ ನಾವು ಹೊರಗಡೆ ಯಾವ್ದ್ಯಾವುದು ಹೊರಗಡೆಯಿಂದ ನಾವು ತರಿಸಿ ತಿಂತಾ ಇದ್ದೀವಲ್ಲ, ಅದು ಎಲ್ಲ ಹೈ ಕ್ಯಾಲರಿ ಡಯಟ್ ಅದು.
ಹ್ಮ್ ಹ್ಮ್.
ಯಾಕೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅದು.
ಪಿಜ್ಜಾ ಆಗ್ಬೋದು, ಬರ್ಗರ್ ಆಗ್ಬೋದು, ಚೀಸ್ ಜಾಸ್ತಿ ಹಾಕಿರ್ತಾರೆ, ಫ್ಯಾಟ್ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ಇಂಡೈರೆಕ್ಟ್ಲಿ ನಮಗೆ ಗೊತ್ತಿಲ್ಲದಂತೆ ನಮ್ಮ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರ್ತಾ ಇದೆ.
ಓಕೆ, ಈಗ ನೀವು ಹೇಳಿದ್ರಿ ಸಣ್ಣ ಮಕ್ಕಳು ಯಾಕೆ ಬೇಗ ಋತುಮತಿ ಆಗ್ತಾರೆ ಅಂತ ಹೇಳಿ.
ಹ್ಮ್
ಈಗ ಇನ್ನೊಂದು ಮಾತನಾಡೋದಾದ್ರೆ ಮ್ಯಾಮ್, ಈಗ ಸಿಟಿಯಲ್ಲಿ ಗೊತ್ತಿದೆ, ಈಗ ಪೇರೆಂಟ್ಸ್ ಅವ್ರು ಹೇಳ್ತಾರೆ ಪ್ಯಾಡ್ ಯೂಸ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್
ಆದ್ರೆ ನಾವು ಹಳ್ಳಿಗಳಲ್ಲಿ ಹೋದ್ರೆ ಈಗಲೂ ಬಟ್ಟೆನ ಯೂಸ್ ಮಾಡ್ತಾರೆ ಅವರು.
ಹ್ಮ್ ಹೌದು,
ಸೊ ಇದು ಎಷ್ಟು ಒಳ್ಳೇದು, ಆರೋಗ್ಯಕ್ಕೆ ಎಷ್ಟು ಹಾನಿಕರ ಅಂತ ಹೇಳಿ?
ತುಂಬಾ ಇದು ಅಪಾಯಕಾರಿ ಅನ್ಬೋದು.
ಹ್ಮ್
ಮೊದಲೆಲ್ಲ ಮಾಡ್ತಾ ಇದ್ರು ಬಟ್ಟೆನ, ಮೊದಲು ಮಾಡ್ತಿದ್ರು.
ಹ್ಮ್
ಆದ್ರೆ ಏನಾಗೋದು ಅಂದ್ರೆ ಅವಾಗ ಅವರು ಮನೆಯಿಂದ ಹೊರಗಡೆ ಏನು ಬರ್ತಾ ಇರ್ಲಿಲ್ಲ, ಹಳ್ ಅಲ್ಲೇ ಇರೋರು.
ಹ್ಮ್
ಅಂದ್ರೆ ಅವಾಗ ಅವರು ಶಾಲೆಗಳಿಗೂ ಹೋಗ್ತಾ ಇರಲಿಲ್ಲ, ಮನೇಲೇ ಇರೋರು. ಮತ್ತೆ ಫ್ರೀಕ್ವೆಂಟ್ ಆಗಿ ಚೇಂಜ್ ಆಗೋದು ಅವಾಗ.
ಹ್ಮ್
ನೀವು ಶಾಲೆಗೆ ಅಂತ ಬಂದಾಗ ನೀವು ಬಟ್ಟೆನೇ ಬಳಸ್ತಾ ಇದ್ರೆ ನೀವು ಎಷ್ಟು ಹೊತ್ತು ಅದು ಅಂದರೆ ಬಟ್ಟೆ ಅದನ್ನು ತಡೆಯೋ, ಋತುಸ್ರಾವ ತಡೆಯೋ ಶಕ್ತಿ ಇರೋದಿಲ್ಲ. ಆ ಬಟ್ಟೆನ ಫ್ರೀಕ್ವೆಂಟ್ ಚೇಂಜ್ ಮಾಡ್ಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ ನಿಮಗೆ ಆ ಅಲ್ಲಿ ಆ ಒಂದು ಜಾಗದಲ್ಲಿ ಆ ಒಂದು ಬ್ಲಡ್ ಎಲ್ಲ ಇರುತ್ತಲ್ವ, ಇದರಿಂದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು, ಫಂಗಲ್ ಇನ್ಫೆಕ್ಷನ್ನು, ಈಸ್ಟ್ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್ ಓಕೆ
ಹಾಗಾಗಿ ಇದ್ರ ಬಗ್ಗೆ ತುಂಬ ಒಂದು ತಿಳುವಳಿಕೆ ಬೇಕು. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಅವ್ರಿಗೆ ಅವ್ರಿಗೆ ಯೂಟ್ರೈನ್ ರಿಲೇಟೆಡ್ ಇನ್ಫೆಕ್ಷನ್ಗಳಾಗ್ಬೋದು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಗಳಾಗ್ಬೋದು, ಈ ಥರದ್ದು infections, especially fungal infection, yeast infection ಇಂಥದ್ದು ತುಂಬ.
okay
ಮತ್ತು ಈ ಇನ್ಫೆಕ್ಷನ್ಸ್ಗಳೆಲ್ಲ ಬಂದರೆ ಅಷ್ಟು ಸುಲಭಕ್ಕೆ ಹೋಗಲ್ಲ ಇದು. ಇದಕ್ಕೆ ಮೂರು ತಿಂಗಳು ಆರು ತಿಂಗಳು ಟ್ರೀಟ್ಮೆಂಟ್ ತಗೋಬೇಕು ಕಂಟಿನ್ಯೂಸ್.
ಓಕೆ ಹ್ಮ್
ಹಾಗಾಗಿ ಇದ್ರ ಬಗ್ಗೆ ಅರಿವು ಅವ್ರಿಗಿರೋದಿಲ್ಲ. ಸೊ ಅವ್ರಿಗೆ ಗೊತ್ತಿಲ್ದಂಗೆ ಆ ಇನ್ಫೆಕ್ಷನು ದೇಹದ ಒಳಗಡೆನೂ ಹರಡ್ಬೋದು, ಮತ್ತು ಮುಂದಿನ ದಿನದಲ್ಲಿ ಬಂಜೆತನವನ್ನು ಉಂಟು ಮಾಡಬಹುದು.
ಹ್ಮ್ ಹ್ಮ್ ಓಕೆ
ಹಾಗೆ ಮೋಸ್ಟ್ ಡೇಂಜರಸ್. ಇದ್ರ ಬಗ್ಗೆ ಎಲ್ಲ ಶಾಲಾ ಕಾಲೇಜಲ್ಲೂ ಒಂದು ತಿಳುವಳಿಕೆನ ಅವರ ಒಂದು ಪೋಷಕರು ಕೊಡಬೇಕು ಮನೇಲಿ, ಮತ್ತು ಆ ಶಾಲಾ ಕಾಲೇಜುಗಳಲ್ಲಿ ಟೀಚರ್ಸ್ಗಳು ಕೊಡಬೇಕಾಗತ್ತೆ. ಹ್ಞೂ
ಓಕೆ ಸೊ ಈಗ ಹಳ್ಳಿ ಮಕ್ಳದೊಂದು ಕತೆ ಆದ್ರೆ, ಈಗ ಸಿಟಿ ಮಕ್ಳದ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಪ್ಯಾಡ್ ಇಂದ ಈಗ ಹೊಸ ಹೊಸ ಒಂದು, ಈಗ ನಾವು ಪೀರಿಯಡ್ಸ್ ಕಪ್ ಅಂತ ಹೇಳ್ತೇವೆ, ಈ ಚಿಕ್ಕ ಮಕ್ಳು ಅದನ್ನ ಬಳಸೋದು ಅಷ್ಟೊಂದು ಸೇಫಾ ಹೇಗೆ ಅಂತ ಹೇಳಿ?
ಹೌದು. ಈ ಪ್ಯಾಡ್ಸ್ಕಿನ್ನ ಅದು ಬಳಸಬಹುದು ಅಂತ ಸುಮಾರು ಈಗ ಬಳಕೆ ಮಾಡ್ತಾ ಇದ್ದಾರೆ.
ಓಕೆ.
ಆದರೆ ಅದು ನೀವು ಯಾವುದೇ ಆಗಲಿ ಒಂದು ವಸ್ತುನ ಬಳಸಿದ ಮೇಲೆ ನಿಮಗೆ ಒಂದಷ್ಟು ದಿನ ಆದಮೇಲೆ ಅದರದ್ದು ಗೊತ್ತಾಗೋದು. ಇತ್ತೀಚೆಗೆ ಅದು ಶುರುವಾಗಿದೆ.
ಹ್ಮ್
ಹಾಗಾಗಿ ಒಂದು ರೀತಿ ಸೇಫ್ ಅಂತಲೇ ಅಂತಾರೆ. ಬಟ್ ಕೆಲವು ಸಲ ನಾವು ನೋಡೋದಾದರೆ ಕೆಲವೊಂದು ಫ್ಲೋ ಇದೆಯಲ್ಲ, ಅದು ಹೋದ್ರೇ ಒಳ್ಳೆಯದು ಅಂತ ಅನಿಸುತ್ತೆ.
ಹ್ಮ್
ಅದನ್ನು ಹಾಗೆ ಹಿಡಿದಿಟ್ಕೊಳ್ಳೋ ಬದಲು ಅದು ಹೋದ್ರೇ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಇದ್ರದ್ದು ಇನ್ನೂ ಸ್ವಲ್ಪ ವೇಟ್ ಮಾಡಿ ನೋಡ್ಬೇಕು ನಾವು, ಹೆಂಗೆ ಇದು ಎಫೆಕ್ಟ್ ಆಗುತ್ತೆ, ಇದರಿಂದ ಅನುಕೂಲ ಜಾಸ್ತಿನಾ ಅನಾನುಕೂಲ ಜಾಸ್ತಿನಾ ಅಂತ ಗೊತ್ತಿಲ್ಲ.
ಹ್ಮ್
ಏಕೆಂದರೆ ಈ ನ್ಯಾಪ್ಕಿನ್ಸ್, ಈ ಪ್ಯಾಡ್ ಡಿಸ್ಪೋಸು ಅದೆಲ್ಲ ದೊಡ್ಡ ತೊಂದರೆನೇ ಅದು. ಹಾಗಾಗಿ ಅದ್ರ ಬದಲು ಇದು ಬೆಟರ್ ಅಂತ ಅನಿಸುತ್ತೆ ನಮಗೆ. ಮತ್ತು ಮಕ್ಳಿಗೂ ಬೇರೆ ಥರ ಏನೂ ಕ ಅನ್ಕಂಫರ್ಟಬಲ್ ಫೀಲಿಂಗು ಇರೋದಿಲ್ಲ, ಆರಾಮಾಗೇ ಇರ್ತಾರೆ. ಬಟ್ ಒಳಗಡೆನೇ ಅದು ಎಷ್ಟೋ ತನಕ ಇರುತ್ತೆ ಅನ್ನೋದನ್ನು ಹಿಡಿದಿಟ್ಕೊಳ್ಳೋದಲ್ವ ಅದು.
ಹೌದು. ಹ್ಮ್
ಯಾವುದೇ ಈಗ ಯೂರಿನ್ ಅಂದರೆ ಫ್ಲೋ ಅದು ಹೋಗಬೇಕು, ಬಾಡಿದು ಏನೇ ಫ್ಲೂಯಿಡ್ಸ್ಗಳಾದ್ರೂ ಅದು ಹೋಗ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಯೂರಿನ್ ಆಗ್ಬೋದು, ಬವೆಲ್ ಏನೇ ಆದ್ರೂ, ಸ್ವೆಟಿಂಗ್ ಆದ್ರೂ ಸಿಕ್ಕಾಬಟ್ಟೆ ಎಲ್ಲ ಹೋಗ್ತಾ ಇರಬೇಕು. ಬಟ್ ಇದು ಹಿಡಿದಿಟ್ಕೊಳ್ಳೋದು ಎಷ್ಟು ಸರಿ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಅದು ಅದು ಸ್ವಲ್ಪ ನಾವು ವೆಯ್ಟ್ ಮಾಡಿ ನೋಡಿದ್ಮೇಲೆ ಅದರದ್ದು ಏನು ಅದರದ್ದು ಮೆರಿಟ್ಸ್ ಡಿಮೆರಿಟ್ಸು ಎಲ್ಲದು ನಮಗೆ ಅರ್ಥ ಆಗುತ್ತೆ.
ಓಕೆ, ಒಟ್ನಲ್ಲಿ ನೀವೇನ್ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಮಕ್ಕಳಿಗೆ ಈಗ ಋತುಮತಿ ಆಗುವ ಹೊತ್ತಲ್ಲಿ ಆ ಮಕ್ಕಳಿಗೆ ಒಂದು ಸಾಮಾನ್ಯ ಜ್ಞಾನ ಇರಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು ಅಂತ ಹೇಳಿ ಹೇಳ್ ಹ್ಮ್
ಹ್ಞೂ ಬೇಕು ಬೇಕಾಗುತ್ತೆ ಬೇಕಾಗುತ್ತೆ. ಹೇಗೆ ಅದನ್ನು ನಿಭಾಯಿಸಬೇಕು ಅನ್ನೋದು ಮಿನಿಮಮ್ ಅನ್ನ ತಂದೆ ತಾಯಿಗಳು ತಿಳಿಸ್ಕೊಡ್ಲೇಬೇಕು.
ತಂದೆ ತಾಯಿಗಳಾಗಿರ್ಬೋದು ಅಥವಾ ಸ್ಕೂಲಲ್ಲಿ ಆಗಿರ್ಬೋದು, ಟೀಚರ್ಸ್ ಆಗ್ಲಿ.
ಸ್ಕೂಲಲ್ಲಿ ಆಗಿರ್ಬೋದು, ಮನೆಯಲ್ಲಿ ಫಸ್ಟ್ ಅವ್ರಿಗೆ ಐದರ್ ಸ್ಕೂಲ್ ಅಥವಾ ಮನೇಲಿ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಈ ಆ ಮಗು ದೊಡ್ಡದಾಗ್ತಾ ಇದ್ದಾಳೆ ಅಂದಾಗ ಹಿಂಗಾದರೆ ಹಿಂಗೆ ಹಿಂಗಿರುತ್ತೆ, ಇದು ಈ ಥರ. ಅದನ್ನು ಈಗ ನೋಡಿ, ಅದಕ್ಕೆ ಹೇಳೋದು ಲೈಂಗಿಕ ಆರೋಗ್ಯ ಅಂತ ಬೇಕು ಅಂದರೆ ಲೈಂಗಿಕ ಶಿಕ್ಷಣ ಬೇಕು ಅಂತ.
ಹೌದು.
ಲೈಂಗಿಕ ಶಿಕ್ಷಣ ಅಂದರೆ ನಿನ್ನ ದೇಹದ ಬಗ್ಗೆ ನೀನು ತಿಳ್ಕೊ ಅಂತ ಅಷ್ಟೇ, ಇನ್ನೇನು ಬೇರೆ ಅದನ್ನು ನಾವು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಬೇಡ.
ಹ್ಮ್
ನಿನ್ನ ದೇಹ, ನಿನ್ನ ದೇಹದಲ್ಲಿ ಬೇರೆ ಬೇರೆ ಅಂಗಾಂಗಗಳು ಇದೆ.
ಹ್ಮ್ ಹ್ಮ್
ಈಗ ಹೃದಯ ಇದೆ, ಅದರ ಕೆಲಸ ಏನು, ಶ್ವಾಸಕೋಶ ಇದೆ, ಅದ್ರ ಕೆಲಸ ಏನು, ಆ ಥರ ಜನನೇಂದ್ರಿಯಗಳು, ಜನನೇಂದ್ರಿಯ ಹೇಗಿರುತ್ತೆ, ಅದ್ರ ಕೆಲಸ ಏನು, ಮತ್ತು ಎಲ್ಲದ್ರದ್ದು ಆರೋಗ್ಯನ ನಾವು ಹೇಗೆ ಕಾಪಾಡ್ಕೋಬೇಕು.
ಹ್ಮ್ ಹ್ಮ್
ಈಗ ಲಂಗ್ಸ್, ನಮ್ಮ ಶ್ವಾಸಕೋಶ ಚೆನ್ನಾಗಿರಬೇಕು ಅಂತಂದರೆ ನಾವು ತುಂಬ ಪೊಲ್ಯೂಷನ್ಗೆ ಎಕ್ಸ್ಪೋಸ್ ಆಗಬಾರ್ದು, ಕೆಲವು ಕಡೆ ಮಾಸ್ಕ್ ಹಾಕಬೇಕಾಗುತ್ತೆ, ಕೆಲವೊಂದು ಅವಾಯ್ಡ್ ಮಾಡಿ, ಅಂದರೆ ಕೆಲವೊಂದು ಈ ಅಂಗಾಂಗಗಳನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಆರೋಗ್ಯನ ಅಂದಾಗ ಕೆಲವೊಂದನ್ನು ನಮ್ಗೆ ಗೊತ್ತಿರಬೇಕು ಅದು.
ಹ್ಮ್
ಅದೇ ರೀತಿ ಜನನೇಂದ್ರಿಯಗಳನ್ನು ಸಹ ಅಷ್ಟೇ, ಅದಕ್ಕೂ ಪ್ರಾಮುಖ್ಯತೆ ಇದೆ.
ಹ್ಮ್
ಅದು ದೇಹದ ಒಂದು ಅಂಗ, ಅದು ಅದೇನು ಬೇರೆ ಏನಲ್ಲ.
ಹೌದು.
ಹಾಗಾಗಿ ಅದನ್ನು ದೇಹದ ಒಂದು ಅಂಗ ಅಂತ ನಾವು ಕನ್ಸಿಡರ್ ಮಾಡಿ ಅದರ ಬಗ್ಗೆ ಹೆಚ್ಚಿಗೆ ಮಕ್ಕಳಿಗೆ ಒಂದು ಒಂದು ನಾಲೆಡ್ಜ್ ಬೇಕೇ ಬೇಕು.
ಹ್ಮ್
ಇಲ್ಲಾಂದ್ರೆ ಏನು ಇನ್ಫೆಕ್ಷನ್ಗಳಾಗ್ಬೋದು, ಸೋಂಕುಗಳಾಗ್ಬೋದು, ಅದರಿಂದ ತೊಂದರೆ ದೇಹಕ್ಕೆ ಎಲ್ಲ ಕಡೆನೂ ತೊಂದರೆ ಆಗುತ್ತೆ ತಾನೇ.
ಹ್ಮ್ ಹೌದು.
ಹಾಗಾಗಿ ಅದು ಅಷ್ಟು ನಾಲೆಡ್ಜು ಕೊಡಲೇಬೇಕಾಗುತ್ತೆ.
ಓಕೆ, ಈ ಸಂಚಿಕೆಯಲ್ಲಿ ಪೀರಿಯಡ್ಸ್ ಅಂದ್ರೆ ಋತುಸ್ರಾವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಾ ಮ್ಯಾಮ್, ಧನ್ಯವಾದಗಳು ನಿಮಗೆ.
ಹ್ಞೂ ನಮಸ್ತೆ.
ಇದೇ ರೀತಿ ಮತ್ತಷ್ಟು ವಿಶೇಷವಾದಂತಹ ಕಾರ್ಯಕ್ರಮಗಳಿಗಾಗಿ ವಿಶ್ವವಾಣಿ ಸ್ಪೆಷಲ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.